ಹಾಯ್, ಎಲ್ಲರಿಗೂ ನಮಸ್ಕಾರ.
Oh my God, ನಮಸ್ತೆ.
ನಾನು ನಿಮ್ಮ ಕ್ಯಾಂಡಿ ಬಿಜಿಯ.
ಈ ನನ್ನ ಮಕ್ಕಳು ಒಂದೊಂದಲ್ಲ ಅಣ್ಣ, ಒಂದೊಂದಲ್ಲ.
ಇವತ್ತಿನ ಈ ವಿಡಿಯೋದಲ್ಲಿ ನೀವು ತಿಳ್ಕೊಳ್ಳೋಕೆ ಹೊರಟಿದ್ದೀರಾ ಫಾರ್ಟಿ ಫೈವ್ ಸಿನಿಮಾ ಬಗ್ಗೆ.
ಶಿವಣ್ಣ, ಉಪೇಂದ್ರ, ರಾಜ್ ಬಿ.ಶೆಟ್ಟಿ ನಟನೆಯ forty five cinema December ಇಪ್ಪತ್ತೈದರಂದು ಬಿಡುಗಡೆಯಾಗಲಿದೆ. ಸಂಗೀತ ನಿರ್ದೇಶಕ ಅರ್ಜುನ್ ಜನ್ಯ ಆ್ಯಕ್ಷನ್ ಕಟ್ ಹೇಳುತ್ತಿರುವ ಶಿವರಾಜ್ ಕುಮಾರ್, ಉಪೇಂದ್ರ ಹಾಗೂ ರಾಜ್ ಬಿ.ಶೆಟ್ಟಿ ಜೊತೆಯಾಗಿ ಕಾಣಿಸಿಕೊಳ್ಳಲಿರುವ forty five cinema December ಇಪ್ಪತ್ತೈದರಂದು ತೆರೆ ಕಾಣಲಿದೆ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ಈ ಹಿಂದೆ ಆಗಸ್ಟ್ ಹದಿನೈದರಂದು ಸಿನಿಮಾ ತೆರೆ ಕಾಣಲಿದೆ ಎಂದು ಚಿತ್ರತಂಡ ತಿಳಿಸಿತ್ತು. ಗುರುವಾರ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅರ್ಜುನ್ ಜನ್ಯ, ಚಿತ್ರದಲ್ಲಿ A F X stop stop stop.
Who stopped you? ನಿಮ್ಮನ್ನು ತಡೆದಿರುವವರು ಯಾರು?
ಸಾರಿ, ಅದು ಎ ಎಫ್ ಎಕ್ಸ್ ಅಲ್ಲ, ವಿ ಎಫ್ ಎಕ್ಸ್.
ಈ ನನ್ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದ್ ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ ಬಡ್ಡಿ ಮಕ್ಕಳು.
ವಿ ಎಫ್ ಎಕ್ಸ್ ಹೆಚ್ಚು ಇದೆ ಎಂದಿರುವ ಅವರು, ಇದರ ಕೆಲಸಗಳು ಶೇಕಡ ಎಪ್ಪತ್ತರಷ್ಟು ಪೂರ್ಣಗೊಂಡಿದೆ. ಈ ಕೆಲಸಗಳನ್ನು ಪೂರ್ಣಗೊಳಿಸಲು ಇನ್ನು ಎರಡು ತಿಂಗಳು ಬೇಕು. ಹೆಚ್ಚಿನ ವಿ ಎಫ್ ಎಕ್ಸ್ ಕೆಲಸವನ್ನು ಕೆನಡಾ ದೇಶದ ಮಾರ್ಜ್ ಕಂಪನಿ ನೀಡಲಿದೆ. ದಿನಾಂಕ ಇಪ್ಪತ್ತೈದಕ್ಕೆ ಖಂಡಿತವಾಗಿ ಬರುತ್ತೇವೆ ಎಂದು ಅರ್ಜುನ್ ಜನ್ಯ ತಿಳಿಸಿದ್ದಾರೆ. ಮತ್ತು ಈ ಸಿನಿಮಾಗೆ ಶಿವರಾಜ್ ಕುಮಾರ್ ಶಕ್ತಿಯಾಗಿ ನಿಂತಿದ್ದಾರೆ ಎಂದು ಅವರು ತಿಳಿಸಿದ್ದಾರೆ. ಮಾರ್ಜ್ ಕಂಪನಿ ವಿ ಎಫ್ ಎಕ್ಸ್ ಮಾಡುತ್ತಿರುವ ಮೊದಲ ಕನ್ನಡ ಚಿತ್ರ ಇದಾಗಿದ್ದು, ಭಾರತದಲ್ಲೇ ಅತಿ ಹೆಚ್ಚು ಸಿಜಿ ಅಳವಡಿಸಲಾಗುತ್ತಿರುವ ಮೊದಲ ಚಿತ್ರ ಇದಾಗಿದೆ ಎಂದು ಚಿತ್ರತಂಡ ತಿಳಿಸಿದೆ.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. ಓಕೆ ಫ್ರೆಂಡ್, ಬಾಯ್.